ದಯವಿಟ್ಟು ನಾವು ಪ್ರಶ್ನೆ ಮಾಡಲಿಲ್ಲ ಅಂತಂದರೆ ಮುಂದಿನ ಭವಿಷ್ಯತ್ತು ಚೆನ್ನಾಗಿರೋದಿಲ್ಲ, ಮುಂದಿನ ಭವಿಷ್ಯತ್ತು ಹಾಳಾಗುತ್ತೆ. ಈಗ 77 ವರ್ಷ ಆಗಿದೆ ಸ್ವತಂತ್ರ ಬಂದು, ದೇಶ ಇನ್ನೂ ಅಭಿವೃದ್ಧಿ ಆಗಿಲ್ಲ. ನಮ್ಮ ಜೀವನ ಎಲ್ಲ ಜನಸಾಮಾನ್ಯರಿಗೆ, ಸಮಾಜಕ್ಕೆ ಅಂಕಿತ. ನಾನು ಸಂಪಾದನೆ ಮಾಡುವ ಪ್ರತಿಯೊಂದು ರೂಪಾಯಿ ಕೂಡ ಜನಸಾಮಾನ್ಯರಿಗೆ, ಈ ಸಮಾಜಕ್ಕೆ ಖರ್ಚು ಮಾಡ್ತೀನಿ. ಎಲ್ಲ ಪಂಚಾಯಿತಿಗಳು ಅಭಿವೃದ್ಧಿ ಆಗ ದೇಶ ಕೂಡ ಅಭಿವೃದ್ಧಿ ಆಗುತ್ತೆ. ಅಧಿಕಾರ ಪಕ್ಷದಲ್ಲಿ ಯಾರು ಇರ್ತಾರೆ ಅವರಿಗೆ ಭಯ ಪಡ್ತಕ್ಕಂಥ ವಾತಾವರಣವನ್ನು ಅಲ್ಲಿ ನಿರ್ಮಿಸಿದ್ದಾರೆ. ನಮಸ್ಕಾರ, ನಾನು ನಿಮ್ಮ ಭಾಸ್ಕರ್ ಅಂಕಾಲಮಡಗು ಶಿವಾರೆಡ್ಡಿ ಮಾತಾಡ್ತಾ ಇದ್ದೀನಿ. ಈ ದಿನ ನಾವು ಕಡದನಮರಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಪ್ರತಿಭಟನೆಯ ಮುಖ್ಯ ಉದ್ದೇಶ ಜನಸಾಮಾನ್ಯರ ಹಕ್ಕುಗಳಿಗಾಗಿ ಹೋರಾಟ. ಸರ್ಕಾರದ ಹಣ ದುರುಪಯೋಗ ಮಾಡ್ಕೊಬಾರ್ದು, ಹೀಗೆ ಮಾಡಿರ್ತಕ್ಕಂಥದ್ದು ಸಾಕು, ಇನ್ನು ಮುಂದೆ ಚೇಂಜ್ ಆಗಬೇಕು, ಬದಲಾವಣೆ ಬರಬೇಕು. ಪಂಚಾಯಿತಿ ಅಭಿವೃದ್ಧಿ ಆದಾಗ ಎಲ್ಲ ಪಂಚಾಯಿತಿಗಳು ಅಭಿವೃದ್ಧಿ ಆದಾಗ ದೇಶ ಕೂಡ ಅಭಿವೃದ್ಧಿ ಆಗುತ್ತೆ. ಇವತ್ತು ನೀವು ಸರ್ಕಾರದ ಹಣವನ್ನು ದುರುಪಯೋಗ ಮಾಡಿಕೊಂಡ್ರೆ ಈಗಿನ ಭವಿಷ್ಯ ಮತ್ತು ಮುಂದಿನ ಭವಿಷ್ಯ ಹಾಳಾಗುತ್ತೆ. ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸ್ಕೋಬೇಡಿ ಅಂತೇಳಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಆದರೆ ಅಲ್ಲಿಗೆ ನಮ್ಮ ಕಡೆ ಇರ್ತಕ್ಕಂಥ ಜನರು, ಒಳ್ಳೇದು ಬಯಸುವಂಥ ಜನರಿಗಿಂತ ಕೆಟ್ಟದನ್ನು ಬಯಸಿ ಯಾರು ಹಣ ದುರುಪಯೋಗ ಮಾಡ್ಕೊತ ಇದ್ದಾರೆ ಅವರ ಜನಸಂಖ್ಯೆ ಹೆಚ್ಚಾಗಿತ್ತು. ಅದನ್ನು ಗಮನಿಸಿದ ಪೊಲೀಸ್ ಇಲಾಖೆಯವರು ಯಾವಾಗಾದರೆ ಕಿಡಿಗೇಡಿಗಳು ಜಾಸ್ತಿ ಜನ ಬಂದರು, ಅದನ್ನು ಗಮನಿಸಿ ಭಾಸ್ಕರ್ ಅಂಕಾಲಮಡಗು ಶಿವಾರೆಡ್ಡಿಯವರು ಸಮಾಜಕ್ಕೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಇವ್ರನ್ನ ನಾವು ರಕ್ಷಿಸ್ಕೋಬೇಕು, ಏನು ಮಾಡೋದು ಅಂತೇಳಿ ಚಿಂತನೆ ಮಾಡಿ ನನ್ನ ಹತ್ರ ಮನವಿ ಮಾಡಿದ್ರು ಪೊಲೀಸ್ ಇಲಾಖೆಯವರು. ಏನಂತ ಮನವಿ ಮಾಡಿದ್ರು ಅಂತಂದರೆ, ಚಿಂತಾಮಣಿಗೆ ಬಂದುಬಿಡಿ, ಅಲ್ಲಿ ಈಗಾಗಲೇ 50 ಜನ ಕಿಡಿಗೇಡಿಗಳು ಸೇರ್ಕೊಂಡಿದ್ದಾರೆ, ಕಿಡಿಗೇಡಿಗಳಿಂದ ನಿಮ್ಗೆ ತೊಂದರೆ ಆಗುತ್ತೆ, ಹಾಗಾಗಿ ನೀವು ಸೀದಾ ನನ್ನನ್ನು ಮೀಟ್ ಮಾಡೋಕ್ಕೆ ಬರಬೇಕು, ನಮ್ಮ ಸಿಬ್ಬಂದಿಯವರು ನಿಮ್ಮನ್ನು ಕರ್ಕೊಂಡ್ಬರ್ತಾರೆ, ದಯವಿಟ್ಟು ಬನ್ನಿ ಅಂತ ಕೇಳಿದಾಗ ನಾನು ಪೊಲೀಸ್ ಇಲಾಖೆಯವರು ನನಗೆ ಅನೇಕ ದಿನಗಳಿಂದ ಅನೇಕ ಕೆಲಸ ಕಾರ್ಯಗಳಲ್ಲಿ ನನ್ನ ಜೊತೆ ಒಳ್ಳೆಯ ಕೆಲಸಗಳು ಮಾಡೋಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ಗೌರವ ಕೊಡುವ ಉದ್ದೇಶದಿಂದ ಈ ಪ್ರತಿಭಟನೆಯನ್ನು ಪೊಲೀಸ್ ಇಲಾಖೆಯವ್ರಿಗೆ ತಿಳಿಸಿ, ಮತ್ತು PDO ಕೂಡ ಅಲ್ಲಿ ಮನವಿ ಮಾಡಿದ್ರು. ಸರ್, ನಾನೇನು ಮಾಡೋಕ್ಕಾಗುತ್ತೆ, ಇಲ್ಲಿರ್ತಕ್ಕಂಥ ಅಧಿಕಾರ ಪಕ್ಷದ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ, ಅಧಿಕಾರದ ಪಕ್ಷದ ಮೆಂಬರ್ ಯಾರಿದ್ದಾರೆ, ಅವರುಗಳೆಲ್ಲಾನು ನನ್ನನ್ನು ಈ ರೀತಿಯಾಗಿ ಮಾಡಲೇಬೇಕು, ಏನು ಸರ್ಕಾರದ ಹಣ ದುರುಪಯೋಗ ಮಾಡಲೇಬೇಕು ಅಂದಾಗ ನಾನೇನು ಮಾಡೋಕ್ಕೆ ವಿಧಿ ಇಲ್ಲದೆ ಇರೋ ಆಪ್ಷನಲ್ಲಿದ್ದೀನಿ ನಾನು, ಹಾಗಾಗಿ ನೀವು ಈ ಪ್ರತಿಭಟನೆಯನ್ನು ನಿಲ್ಲಿಸಿ ಅಂತೇಳಿ ಮನವಿ ಮಾಡಿದ್ರು. ಪೊಲೀಸ್ ಇಲಾಖೆಯವರು ಕೂಡ ನನ್ನ ಹಿತದೃಷ್ಟಿಯಿಂದ ಮತ್ತು ಸಮಾಜದ ಹಿತದೃಷ್ಟಿಯಿಂದ ಲಾ ಆ್ಯಂಡ್ ಆರ್ಡರ್ ಎಫೆಕ್ಟ್ ಆಗುತ್ತೆ, ಎಫೆಕ್ಟ್ ಆಗಬಾರ್ದು ಅನ್ನೋ ಉದ್ದೇಶದಿಂದ ಈಗ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡ್ಬಂದಿದ್ದಾರೆ. ಅವರ ಮನವಿಯ ಮೇರೆಗೆ ನಾನೀಗ ಆಲ್ರೆಡಿ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟ್ರು ವೆಂಕಟರಮಣಪ್ಪ ಸರ್ನ ಮೀಟ್ ಮಾಡ್ಕೊಂಬಂದೆ. ಅವರು ಸಮಾಜಕ್ಕೆ ಒಳ್ಳೆ ಕೆಲಸಗಳು ಮಾಡಿ, ಹಾಗಾದರೆ ಲಾ ಆ್ಯಂಡ್ ಆರ್ಡರ್ ಎಫೆಕ್ಟ್ ಆಗೋ ಥರ ಏನೂ ಮಾಡಬೇಡಿ ಅಂತೇಳಿ ಮನವಿ ಮಾಡಿದ್ದಾರೆ. ಅವರಿಗೆ ಗೌರವವನ್ನು ಕೊಟ್ಟು ನಾನು ಅವ್ರಿಗೆ ಅಲ್ಲಿ ವ್ಯಕ್ತಪಡಿಸಿದೆ, ಸರ್ ಇವತ್ತಿಂದ ಇನ್ನೂ ನಾನು ಸಮಾಜಕ್ಕೆ ಹೆಚ್ಚಿನ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಹೋಗ್ತೀನಿ, ತಮ್ಮ ಆಶೀರ್ವಾದ ಇರಬೇಕು, ತಮ್ಮ ಸಹಕಾರ ಇರಬೇಕು ಅಂತ ಕೇಳಿದಾಗ ಆಯಿತು, ಮುಂದಕ್ಕಿರುತ್ತೆ ಖಂಡಿತ. ಇವತ್ತಿನ ಸಿಚುಯೇಷನ್ ನಿಮಗೂ ಗೊತ್ತು, ಅಲ್ಲಿ ಯಾವ ಥರ ಪರಿಸ್ಥಿತಿಗಳು, ವಾತಾವರಣ ನಿರ್ಮಾಣ ಆಗಿತ್ತು, ಇದು ತೊಂದರೆ ಆಗ್ತಾ ಇತ್ತು. ನಿಮ್ಮ ಹಿತದೃಷ್ಟಿಯಿಂದ ನಾವು ಈಗ ಕ್ವಿಟ್ ಮಾಡಿ ಅಂತ ಹೇಳಿದ್ವಿ. ನಮ್ಮ ಮನವಿಗೆ ನೀವು ಸಹಕರಿಸಿದ್ದಕ್ಕೆ ಧನ್ಯವಾದಗಳು ಅಂತೇಳಿ ತಿಳಿಸಿದ್ದಾರೆ.
ಒಳ್ಳೆ ಕಾರ್ಯ ಮಾಡ್ತೀನಿ ಅಂತ ನೀವೇ ಹೇಳ್ತಿದ್ದೀರಿ. ಏನಂತ ಕಾರ್ಯಕ್ಕೆ ಬೇರೆ ಜನಗಳು ಸೇರ್ಲಿಲ್ವಾ ಅಂತ, ನಿಮ್ ಬೆಂಬಲವಾಗಿ ನಿಂತಿರ್ಲಿಲ್ವಾ ಯಾರು?
ಸಾರ್ವಜನಿಕರು, ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಮೊದಲಿಂದಾನು ಅಧಿಕಾರ ಪಕ್ಷದಲ್ಲಿ ಯಾರು ಇರ್ತಾರೆ ಅವರಿಗೆ ಭಯ ಪಡ್ತಕ್ಕಂಥ ವಾತಾವರಣವನ್ನು ಅಲ್ಲಿ ನಿರ್ಮಿಸಿದ್ದಾರೆ. ಹಾಗಾಗಿ ಸಾರ್ವಜನಿಕರು ನಮ್ಗೆ ಯಾರ್ಯಾರು ಬರ್ತೀರಿ ಅಂತೇಳಿ ನಿನ್ನೆ ಮೊನ್ನೆ ಎಲ್ಲ ನಮ್ಮ ಜೊತೆ ತನಕ ಇದ್ದರು ಅಂಥವ್ರಿಗೆ ದುಡ್ಡು ಸೇರಿಸ್ಬಿಟ್ಟು ರಾತ್ರೋರಾತ್ರಿ ಮತ್ತು ಬೆಳಗ್ಗೆ ಅವ್ರನ್ನ ಭಯಪಡಿಸಿ ನಿಮಗೆ ಮನೆ ಕೊಡಲ್ಲ, ನಿಮ್ಮ ಮನೆ ಮುಂದೆ ಕ್ಲೀನ್ ಮಾಡಿಸಲ್ಲ, ಚರಂಡಿ ಕ್ಲೀನ್ ಮಾಡಿಸಲ್ಲ, ಎಲ್ಲ ಗಲೀಜಾಗ್ಬಿಡುತ್ತೆ, ನಿಮ್ಮ ವಾತಾವರಣ ಹದಗೆಡುತ್ತೆ, ಈ ಥರ ಏನು ಭಯಪಡಿಸಿ ಅವ್ರನ್ನ ಬರ್ದಿರ ಮಾಡಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡಿದರು. ಹಾಗಾಗಿ ಸಾರ್ವಜನಿಕರು ಭಯಪಟ್ಟು ಬಂದಿಲ್ಲ ಅನೇಕ ಜನ.
ಮುಂದಿನ ನಡೆ ನಿಮ್ಮದು?
ನಮ್ಮ ಮುಂದಿನ ನಡೆ ಜನಸಾಮಾನ್ಯರ ಜೊತೆ, ನಮ್ಮ ಜೀವನ ಎಲ್ಲ ಜನಸಾಮಾನ್ಯರಿಗೆ, ಸಮಾಜಕ್ಕೆ ಅಂಕಿತ. ನಾನು ಸಂಪಾದನೆ ಮಾಡುವ ಪ್ರತಿಯೊಂದು ರೂಪಾಯಿ ಕೂಡ ಜನಸಾಮಾನ್ಯರಿಗೆ, ಈ ಸಮಾಜಕ್ಕೆ ಖರ್ಚು ಮಾಡ್ತೀನಿ. ಈ ಸಮಾಜವನ್ನು ಒಳ್ಳೆಯ ಕಡೆ ಕರ್ಕೊಂಡು ಹೋಗ್ತೀನಿ, ಮುಂದಕ್ಕೂ ಇರ್ತೀನಿ, ಇವತ್ತು ಮಾಡ್ತೀನಿ, ನಾಳೆನೂ ಇರ್ತೀನಿ. ನನ್ನ ಒಂದೇ ಒಂದು ದೃಷ್ಟಿಕೋನ ಏನು ಅಂತಂದರೆ, ಮುಂದಿನ ಜನ್ರೇಷನ್ಸ್ ಚೆನ್ನಾಗಿರಬೇಕು, ಸರ್ಕಾರದ ಹಣ ದುರುಪಯೋಗ ಪಡಿಸ್ಕೋಬಾರ್ದು. ಅದೇ ನನ್ನ ಆಲೋಚನೆ, ಮುಂದಿನ ನಡೆ.
ಈಗ ಸರ್ಕಾರದ ಹಣ ಯಾವ ರೀತಿ ದುರುಪಯೋಗ ಆಗಿದೆ ಸರ್ ಅಲ್ಲಿ?
ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ ಸರ್ಕಾರದ ಹಣ ಅನೇಕ ಕಾಮಗಾರಿಗಳು ಮಾಡದೆ ದುಡ್ಡು ಕ್ಲೈಮ್ ಆಗಿದೆ. ನರೇಗಾ ಯೋಜನೆಯಲ್ಲೇ ಕೂಡ ಹೆಸರು ಚೇಂಜ್ ಮಾಡಿ 2 ಬಿಲ್ ಮಾಡ್ತಾರೆ, ಈ ಥರ ಮಾಡ್ತಾರೆ. ಅದಾದಮೇಲೆ ಮಾಡಿರ್ತಕ್ಕಂಥ ಒಂದು ಕೆಲಸನೂ ಕೂಡ ನೆಟ್ಟಗಿರಲ್ಲ, ಎಲ್ಲನೂ ಕಲ್ಪೆ ಕಾಮಗಾರಿಗಳೇ. ವಿವಿಧ ಕೋಟಾಗಳಡಿ MLA quota, MP quota, TPS quota, ZP quota, Panchayat Raj ಇಲಾಖೆ, ಮಹಾತ್ಮ ಗಾಂಧಿ ನರೇಗಾ ಯೋಜನೆ, ಎಲ್ಲ ಯೋಜನೆಗಳಲ್ಲಿ ಬಿಲ್ ಮಾಡಿ ಸರ್ಕಾರದ ಹಣವನ್ನು ದೋಚ್ಕೊತಾ ಇದ್ದಾರೆ, ಅಭಿವೃದ್ಧಿ ಆಗ್ತಾ ಇಲ್ಲ. ಹಾಗಾಗಿ ನಾನು ಎಲ್ಲ ಮಾಧ್ಯಮದವ್ರಿಗೂ ಜನಸಾಮಾನ್ಯರಿಗೂ ಮನವಿ ಮಾಡೋದಿಷ್ಟೇ, ದಯವಿಟ್ಟು ನಾವು ಪ್ರಶ್ನೆ ಮಾಡಲಿಲ್ಲ ಅಂತಂದರೆ ಮುಂದಿನ ಭವಿಷ್ಯತ್ತು ಚೆನ್ನಾಗಿರೋದಿಲ್ಲ, ಮುಂದಿನ ಭವಿಷ್ಯತ್ತು ಹಾಳಾಗುತ್ತೆ. 100 ವರ್ಷಗಳಾದರೂ, ಈಗ 77 ವರ್ಷ ಆಗಿದೆ ಸ್ವತಂತ್ರ ಬಂದು, ದೇಶ ಇನ್ನೂ ಅಭಿವೃದ್ಧಿ ಆಗಿಲ್ಲ. ಈ ಥರದ ಚಟುವಟಿಕೆಗಳು ಇನ್ನೂ ಮುಂದುವರೆದ್ರೆ ಇನ್ನೂ 77 ವರ್ಷ ಆದರೂ ಕೂಡ ದೇಶ ಅಭಿವೃದ್ಧಿ ಆಗೋದಿಲ್ಲ. ಹಾಗಾಗಿ ದಯವಿಟ್ಟು ಸಾರ್ವಜನಿಕರು ಮತ್ತು ಅಲ್ಲಿರ್ತಕ್ಕಂಥ ಜನಸಾಮಾನ್ಯರು, ರೈತಾಪಿ ವರ್ಗದವರು, ಓದ್ಕೊಂಡಿರ್ತಕ್ಕಂಥ ಬುದ್ಧಿಜೀವಿಗಳು ದಯವಿಟ್ಟು ಪ್ರಶ್ನೆ ಮಾಡೋಣ, ನಮ್ಮ ಜೊತೆ ಒಗ್ಗೂಡಿ. ನಾವು ಮಾಡ್ತಾ ಇರ್ತಕ್ಕಂಥದ್ದು ಸಮಾಜಕ್ಕೆ ಒಳ್ಳೆ ಕೆಲಸಗಳು, ನಮ್ಮ ಜೊತೆ ಕೈ ಜೋಡಿಸಿ ಈ ಪ್ರಪಂಚವನ್ನು, ಈ ದೇಶವನ್ನು, ನಮ್ಮ ಭಾರತ ದೇಶವನ್ನು ಅಭಿವೃದ್ಧಿ ಕಡೆ ಕರ್ಕೊಂಡೋಗೋಣ. ಜೈ ಶ್ರೀರಾಮ್.